ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಂದು ಭಾಗ್ಯಾ ನಾಗವಲ್ಲಿ ಅವತಾರನೇ ತಾಳ್ಬಿಟ್ಲು ಅಂತ ಹೇಳ್ಬೋದು. ಈ ಕಡೆ ತಾಂಡವ್ ಕತೆ ಅಂತೂ ಹೇಳುತ್ತಿರೋದು. ಹಾಗಿದ್ರೆ ತಾಂಡವ್ ಕತೆ ಏನಾಯಿತು, ಈ ಕಡೆ ಭಾಗ್ಯಾ ಮಾಡಿದ್ದೇನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯಾ ಎಕ್ಸಾಮ್ ಟೈಮಲ್ಲಿ ಈ ಕಡೆ ಭಾಗ್ಯಾ ಹಾಲ್ ಟಿಕೆಟ್ ಕಾಣಿಸ್ತಿರಲ್ಲ, ಬಟ್ ಇದಕ್ಕೆ ಏನಾಯಿತು ಅಂತ ಅವತ್ತು ಏನೂ ಕೂಡ ಗೊತ್ತಾಗಲ್ಲ. ಆದರೆ ಇವತ್ತು ಹಾಲ್ ಟಿಕೆಟ್ ಕಳ್ಳ ಸಿಕ್ಬಿದ್ದದ್ದಾಗಿದೆ. Because ಇಲ್ಲಿ ತಾಂಡವೇ ಒಂದು ಹಾಲ್ ಟಿಕೆಟ್ ಕದ್ದದ್ದು, ಆದರೆ ಯಾರ ಹತ್ರ ಕೂಡ ಹೇಳಿರಲಿಲ್ಲ. ಆದರೆ ಇವತ್ತು ಯಾವಾಗ ತನ್ನ ಅವತಾರನ ತೋರಿಸಿ ಮನೇಲಿ ರಾದ್ಧಾಂತ ರಂಪಾಟ ಮಾಡೋಕೆ ಶುರು ಮಾಡಿದ್ರು, ಮಾಡಿತುಣ್ಣು ಮಾರಾಯ ಅನ್ನೋ ರೀತಿ ತಾನು ತೋಡಿದ ಹಳ್ಳದಲ್ಲಿ ತಾನೇ ಬಿದ್ರು ಅಂತ ಹೇಳ್ಬೋದು. ಈ ಕಡೆ ಭಾಗ್ಯಾ ಹೋಗೋದಕ್ಕೆ ಏನು ಬೇಕು ನಿಂಗೆ, ನನ್ನ ಲೈಫಿಂದ ಹೊರಗಡೆ ಹೋಗ್ಬಿಡು ಅಂತ ಹೇಳಿ ಈ ಕಡೆ ಭಾಗ್ಯನ ತರಾಟೆಗೆ ತಗೊಂಡಂತಹ ತಾಂಡವ್ ದುಡ್ಡನ್ನ ATM card ಎಲ್ಲವನ್ನ ಕಡೆ ಬಿಸಾಕೋ ಟೈಮಲ್ಲಿ ಆ ಒಂದು ಹಾಲ್ ಟಿಕೆಟ್ನ ಕೂಡ ಕೆಳಗಡೆ ಬೀಳಿಸ್ಬಿಟ್ರು. ಇದು ಮಗಳ ಕಣ್ಣಿಗೆ ಬಿದ್ದಿದ್ದೆ, ಅಮ್ಮ ನಿನ್ನ ಹಾಲ್ ಟಿಕೆಟ್ ನೋಡು ಇಲ್ಲಿದೆ ಅಂತ ಹೇಳ್ತಿದ್ದಾಗೆ ಇಡೀ ಮನೆ ಹಾಲ್ ಟಿಕೆಟ್ನ ನೋಡ್ತದ. ಜೊತೆಗೆ ತಾಂಡವ್ನು ಕೂಡ ಈ ಕಡೆ ತಾಂಡವ್ ತಪ್ಪು ಮಾಡಿರೋದ್ರಿಂದಾಗಿ ತಲೆ ತಗ್ಸಿ ನಿಲ್ಬೇಕಾಗಿದೆ. ಇಷ್ಟೊತ್ತು ಹಾರಾಡ್ತಿದ್ದಂಥ ತಾಂಡವ್ ಒಂದೇ ಕ್ಷಣಕ್ಕೆ ಮೌನವಾಗಿ ನಿಂತ್ಕೋಬೇಕಾಗಿದೆ. ಇದರಿಂದಾಗಿ ಭಾಗ್ಯಾ ಹಾಲ್ ಟಿಕೆಟ್ನ ನೋಡ್ತಿದ್ದಾಗೆ ಅವಳಿಗೆ ಕೋಪ ಜಾಸ್ತಿ ಆಗ್ತದೆ, ಖಂಡಾಮಂಡಲ ಆಗ್ತದಾಳೆ. ಜೊತೆಗೆ ಅಂದು ತಾನು ಎಷ್ಟೆಲ್ಲ ನೋವನ್ನು ಅನುಭವಿಸ್ದೆ ಅನ್ನೋದನ್ನ ಕೂಡ ನೆನಪು ಮಾಡ್ಕೋತಿದ್ದಾಳೆ. ಅಷ್ಟು ಕಷ್ಟಪಟ್ಟು 15 ನಿಮಿಷದಲ್ಲಿ ಹೋಗಿ ಹಾಲ್ ಟಿಕೆಟ್ನ ತೆಗೆದು ಆ ಒಂದು ಎಕ್ಸಾಮ್ನ ಅಟೆಂಡ್ ಮಾಡಿದ್ಲು. ಆದರೆ ಅದಕ್ಕೆಲ್ಲ ಕಾರಣ ತಾನು ಮಿಸ್ ಆಗಿ ಹಾಲ್ ಟಿಕೆಟ್ನ ಮಿಸ್ ಮಾಡ್ಕೊಂಡಿರ್ಬೋದು ಅನ್ಕೊಂಡಿದ್ಲು. ಆದರೆ ಇವತ್ತು ಗೊತ್ತಾಗ್ತದೆ ಅದು ಮಿಸ್ ಆಗಿದ್ದಲ್ಲ, ಕದ್ದಿದ್ದು ಅಂತ. ಹಾಗಾಗಿ ಕೆಂಪೇರಿದ ಕಣ್ಗಳಲ್ಲಿ ಈ ಕಡೆ ತಾಂಡವ್ನನ್ನ ದಿಟ್ಟಿಸಿ ನೋಡ್ತಿದ್ದಾಳೆ. ಈ ಕಡೆ ತಾಂಡವಂತೂ ಅವಳ ಕಣ್ಣನ್ನೇ ನೋಡಿ ನಿಂತಲ್ಲೇ ನಡಗ್ತಿದ್ದಾರೆ ಅಂತ ಹೇಳ್ಬೋದು. ಏನಿದು ತಾಂಡವ್, ಏನಿದೆಲ್ಲ ಹುಚ್ಚಾಟ, ಇಂಥ ಮಟ್ಟಿಗೆ ಇಳಿತಿದ್ಯಾ ಅಂತ ಅಪ್ಪ ಅಮ್ಮ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಿದ್ರೆ, ಹಾಗಿದ್ರೆ ಅಂದು ನನ್ನ ಹಾಲ್ ಟಿಕೆಟ್ ಹಾಳಾಗಿದ್ದಲ್ವ, ನೀವು ಕದ್ದಿದ್ದ ಅಂತ ಹೇಳಿ ಭಾಗ್ಯಾ ಪ್ರಶ್ನೆ ಮಾಡ್ತಿದ್ದಾಳೆ. ಈ ಕಡೆ ಮಕ್ಕಳು ಇರುವುದ್ರಿಂದಾಗಿ ಈ ಕಡೆ ಭಾಗ್ಯಾ ಮಾತನಾಡೋದು ಕಷ್ಟ ಆಗತ್ತೆ. ಹಾಗಾಗಿ ಇಲ್ಲಿ ಭಾಗ್ಯಾ ರೂಮಿಗೆ ಬರ್ತಾಳೆ. ಹಾಗಿದ್ರೆ ಹಾಲಲ್ಲಿ ಆಗಿದ್ದು ಏನು ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡ್ಬೇಕಾಗತ್ತೆ. ಜೊತೆಗೆ ಇಲ್ಲಿ ರೂಮ್ಗೆ ಬಂದಂತಹ ಭಾಗ್ಯಾ ತಾಂಡವ್ನ ತರಾಟೆಗೆ ತಗೋತಾಳೆ. ನೀವು ಎಂಥವ್ರು ಅಂತ ನನಗೆ ಗೊತ್ತದೆ, ಆದರೆ ಇನ್ನು ಮುಂದೆ ನೀವು ಮಾಡಿದ್ದನ್ನೆಲ್ಲ ಕೇಳ್ಕೊಂಡಿರೋ ಭಾಗ್ಯಾ ಇಲ್ಲ, ನಿಮ್ಮ ಎಮ್ಮೆ ತಗಡು ಹೆಂಡತಿ ಭಾಗ್ಯಾ ಎಂದು ಸತ್ತು ಹೋಗ್ಬಿಟ್ಲು. ಈಗಿರೋದು ಬಂಗಾರಿ ಮತ್ತು ಗುಂಡಣ್ಣನ ಪ್ರೀತಿಯ ಅಮ್ಮ ಜೊತೆಗೆ ಅತ್ತೆ ಮಾವನ ಮುದ್ದಿನ ಸೊಸೆನೇ ಹೊರತು ನಿಮ್ಮ ದಡ್ಡಿ ಭಾಗ್ಯಾ ಅಲ್ಲ. ದಡ್ಡಿ ಭಾಗ್ಯಾ ಸತ್ತು ತುಂಬ ದಿನ ಆಗಿದೆ. ಇನ್ನು ಮುಂದೆ ನೀವು ಆಡೋದನ್ನೆಲ್ಲ ನೋಡಿಕೊಂಡು ಕೇಳಿಕೊಂಡು ಸುಮ್ಮನಿರೋಳಲ್ಲ, ಬೆದರ್ಕೊಂಡು ನೀವು ಹೇಳಿದ್ರಿ ಅಂತ ಅದನ್ನು ಮಾಡೋಳು ಕೂಡ ಅಲ್ಲ. ಏನು ಬೇಕು ಅದನ್ನೇ ಮಾಡ್ತೀನಿ. ಆದರೆ ಈ ರೀತಿ ಎಲ್ಲ ನೀವು ಇಂಥ ಚೀಪ್ ಗಿಮಿಕ್ಸನ್ನೆಲ್ಲ ಮಾಡೋದ್ರಿಂದ ನಿಮ್ಮ ಕೆಟ್ಟ ಬುದ್ಧಿನ ಮಕ್ಕಳು ನೋಡಿದ್ರೆ ಅವ್ರಿಗೂ ಕೂಡ ಬಂದ್ಬಿಡುತ್ತೆ. ನಿಮ್ಮನ್ನು ನೋಡಿ ನನ್ನ ಮಕ್ಕಳು ಏನಾದರೂ ಕೆಟ್ಟವರಾದರೆ ಖಂಡಿತ ನಾನಂತೂ ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ. ಅದಕ್ಕೋಸ್ಕರನೇ ಮಕ್ಕಳು ಮುಂದೆ ಮಾತಾಡಬಾರ್ದು ಅಂತ ಇಲ್ಲಿಗೆ ಬಂದು ಮಾತಾಡ್ತಾ ಇದ್ದೀನಿ. ಜೊತೆಗೆ ಯಾವತ್ತೂ ಕೂಡ ನಾವು ಕರೆಕ್ಟ್ ಆಗಿದ್ದಾಗ ಮಾತ್ರ ಮಕ್ಕಳುಗಳನ್ನ ಸರಿಯಾಗಿ ಬೆಳೆಸೋದಕ್ಕೆ ಸಾಧ್ಯ. ನಮ್ಮನ್ನೇ ನೋಡಿ ಮಕ್ಕಳುಗಳು ಬೆಳೀತವೆ ಅಂದಮೇಲೆ ನಾವು ಸರಿಯಾದ ದಾರಿಲಿ ಹೋಗಬೇಕು. ಅದನ್ನು ಬಿಟ್ಟು ಅಪ್ಪನೇ ಈ ರೀತಿ ಮಾಡ್ತಾರೆ, ಅದರಲ್ಲಿ ಏನಿದೆ ತಪ್ಪು, ನಾವು ಮಾಡ್ತೀವಿ ಅಂದರೆ ಏನು ಮಾಡೋದು? ಮಕ್ಕಳನ್ನ ಯಾವತ್ತೂ ಎಚ್ಚರಿಕೆಯಿಂದ ನೋಡ್ಕೋಬೇಕು. ನನ್ನ ಮಕ್ಕಳು ಏನಾದರೂ ನಿಮ್ಮಂಥ ಚೀಪ್ ಗುಣನ ನೋಡಿ ಕಲ್ತ್ರಂತೂ ನಾನು ಸುಮ್ಮನೆ ಇರುವುದಿಲ್ಲ ಅಂತ ಕೆಂಡ ಕಾರ್ತಿದ್ದಾಳೆ ಭಾಗ್ಯಾ. ಈ ಕಡೆ ತಾಂಡವಂತೂ ಏನೂ ಮಾತಾಡದೆ ತಪ್ಪಿತಸ್ಥ ಸ್ಥಾನದಲ್ಲಿರುವುದರಿಂದ ಮೌನವಾಗಿ ನಿಂತ್ಕೋಬೇಕಾಗಿದೆ. ನಂತರ ನೀವು ನನ್ನ ಎಕ್ಸಾಮ್ ಬರಿಬಾರ್ದು ಅಂತ ಹಾಲ್ ಟಿಕೆಟ್ ಕದ್ರೆ, ನೀವು ಹಾಲ್ ಟಿಕೆಟ್ ಕದಿರಿ, ಏನು ಬೇಕಿದ್ರೂ ಮಾಡಿ, ಆದರೆ ಏನೇ ಮಾಡಿದ್ರೂ ಕೂಡ ನಾನು ಎಕ್ಸಾಮ್ ಬರೆಯೋದನ್ನು ನಿಮ್ಮಿಂದ ತಡೆಯೋಕೆ ಸಾಧ್ಯವೇ ಇಲ್ಲ. ನಾನು ಎಕ್ಸಾಮ್ ಬರ್ದೇ ಬರಿತೀನಿ, ಬರ್ದೇ ತೀರ್ತೀನಿ. ಅದು ಹೇಗೆ ನೀವು ತಪ್ಪಿಸ್ತೀರಾ ಅಂತ ನೋಡೇ ಬಿಡೋಣ. ನಾನು 10th exam ಬರೆದು ಪಾಸ್ ಆಗೇ ಆಗ್ತೀನಿ ಅಂತ ಚಾಲೆಂಜ್ ಮಾಡ್ತಿದ್ದಾಳೆ ಭಾಗ್ಯಾ. ಈ ಕಡೆ ಆ ಹಾಲ್ ಟಿಕೆಟ್ನ ಮುಖದ ಮೇಲೆ ಬಿಸಾಕಿ ಹೊರಡ್ತಾಳೆ. ಆಗ್ತಾನೆ ತಾಂಡವ್ ದುಡ್ಡನ್ನ ಮುಖದ ಮೇಲೆ ಬಿಸಾಕಿದ್ರು. ಆದರೆ ಇವಾಗ ಭಾಗ್ಯಾ TIME, ಭಾಗ್ಯಾ ಹಾಲ್ ಟಿಕೆಟ್ನ ತಾಂಡವ್ ಮೇಲೆ ಬಿಸಾಡಿ ಹೊರಟ್ರೆ ಆ ಒಂದು ಹಾಲ್ ಟಿಕೆಟ್ ಇಟ್ಕೊಂಡೆ ತನ್ನ ಕೋಪನೆಲ್ಲ ಹಾಲ್ ಟಿಕೆಟ್ ಮೇಲೆ ತೋರಿಸ್ಕೊತಿದ್ದಾರೆ ತಾಂಡವ್. ಆದರೆ ಅಷ್ಟು ಸುಲಭಕ್ಕೆ ಭಾಗ್ಯಾ ಬಿಟ್ಬಿಟ್ಲ? ಖಂಡಿತ ಇಲ್ಲ. ಹಾಲಲ್ಲಿ ಹಾಲ್ ಟಿಕೆಟ್ ಗೊತ್ತಾಗ್ತಿದ್ದಾಗೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಹಾಲ್ ಟಿಕೆಟ್ ತರುವುದಕ್ಕೆ ಗೊತ್ತಾ? ನಾಚಿಕೆ ಆಗಲ್ವಾ? ಹಾಲ್ ಟಿಕೆಟ್ ಕದ್ದಿದ್ರಲ್ಲ, ಮಕ್ಕಳ ಥರ ಚಿತ್ರ ಬೇರೆ ಬಿಡಿಸಿದಿರ, ನೀವೇ ಅಲ್ವಾ ಕದ್ದದ್ದು? ಹೇಗೆ ಬಂತು ನಿಮ್ಮ ಹತ್ರ ಹಾಲ್ ಟಿಕೆಟ್ ಇಲ್ಲ ಅಂದ್ರೆ ಅಂತ ಭಾಗ್ಯಾ ಪ್ರಶ್ನೆ ಮಾಡ್ತಿದ್ರೆ ಈ ಕಡೆ ಮಗಳು ಇನ್ನೇನು ಕದ್ದಿರ್ತಾರಮ್ಮ, ಹೇಗೂ ನಿನಗೆ ಎಕ್ಸಾಮ್ ಬರೆಯೋದು ಇಷ್ಟ ಇರಲಿಲ್ಲ ಅಲ್ವಾ ನೀನು ಎಕ್ಸಾಮ್ ಬರೆಯೋದು ಅವ್ರಿಗೆ, ಅದಕ್ಕೆ ಈ ರೀತಿ ಮಾಡಿರ್ತಾರೆ ಅಂತದ್ದಾಗೆ ಏನು ಪಪ್ಪನೇ ಕಳ್ಳ ಅಂತ ಹೇಳ್ತಿದ್ಯಾ ನೀನು ಅಂತ ಹೇಳ್ತಿದ್ರೆ, ನೋಡು ತಾಂಡವ್ ಮೊದಲು ಹೇಗೆ ಬಂತು ಅಂತ ಹೇಳು, ಕಳ್ಳ ಅನ್ನೋದು ಆಮೇಲಿರಲಿ ಅಂತ ಹೇಳ್ತಿದ್ದೆ. ಹೌದು ನಾನು ಕದ್ದೆ, ಏನಿವಾಗ ನನಗೆ ಅವಳು ಎಕ್ಸಾಮ್ ಬರೆಯೋದು ಇಷ್ಟ ಇರಲಿಲ್ಲ, ಅದಕ್ಕೋಸ್ಕರ ತಡೆದೆ, ನಾನು ಏನು ಮಾಡಿದ್ರು ಸರಿಯಾಗಿ ಮಾಡಿದ್ದೀನಿ ಅಂತ ಮೊಂಡಟ ಮಾಡ್ತಿದ್ದಾರೆ ತಾಂಡವ್. ಎಷ್ಟು ಧೈರ್ಯ ಇರಬೇಕು ನಿನಗೆ, ಕದಿಯೋದು ಕದ್ದು ನಾನೇ ಕದ್ದೆ ಅಂತ ಜಮದಿಂದ ಹೇಳ್ಕೊತಿದ್ಯಲ್ಲ, ಎಲ್ಲಿಂದ ಬಂತು ನಿನಗೆ ಈ ನೀಚ ಬುದ್ಧಿ, ಎಲ್ಲಿಂದ ಕಲ್ತೆ ತಾಂಡವ್, ಯಾಕೆ ಈ ರೀತಿ ಆಡ್ದೆ ಅಂತ ಮಕ್ಕಳಿಗೆ ಹೊಡೆದಾಗ ಹೊಡೆದು ಸುಲಿದು ಬಿಡ್ತಾರೆ ಕುಸುಮ ಅವರು. ಮತ್ತೆ ಹೊಡೆಯೋಕ್ಕೋದ್ರೆ ಹೊಡಿಬೇಡಮ್ಮ, ನಾನೇನು 10ನೇ 10 ವರ್ಷದ ಹುಡುಗ ಅಲ್ಲ ನಿನ್ನ ಕೈಲಿ ಓಡಿಸ್ಕೊಳ್ಳೋಕೆ, ಸುಮ್ಮನೆ ಇದ್ಬಿಡು ಅಂತ ಅಮ್ಮಂಗೆ ತಿರುಗಿ ಮಾತಾಡ್ಬಿಡ್ತಾರೆ. ಈ ಕಡೆ ಮಕ್ಕಳೆಲ್ಲ ಇದ್ದಾರೆ ಅನ್ನೋ ಒಂದೇ ಕಾರಣಕ್ಕೆ ಈ ಕಡೆ ಭಾಗ್ಯಾ ತಾಂಡವ್ನ ಒಳಗಡೆ ಕರ್ಕೊಂಡು ಹೋಗೋದು. ಜೊತೆಗೆ ಒಳಗಡೆ ಕರ್ಕೊಂಡೋಗಿ ಜಬರ್ದಸ್ತಾಗೆ ಕ್ಲಾಸ್ ಅಂತೂ ತಗೊಂಡೇ ತಗೋತಾಳೆ. ಈ ಕಡೆ ತಾಂಡವ್ ಅಂತೂ ಭಾಗ್ಯಾ ಕ್ಲಾಸ್ಗೆ ಹಾಗೆ ಸುಸ್ತಾಗೆ ಬಿಡ್ತಾರೆ. ಈ ಕಡೆ ಭಾಗ್ಯಾ ಆಡಿದ ಆ ಒಂದು ಮಾತು ತಾಂಡವ್ಗೆ ಗೊಣಗುಣಿಸ್ತಾನೆ ಇದೆ. ಈ ಕಡೆ ಭಾಗ್ಯಾ ಇನ್ನು ಮುಂದೆ ಏನೂ ಕೂಡ ನಿಮ್ ನಡೆಯೋದಿಲ್ಲ, ನಿಮ್ಮ ಅಂಕೆಗೆ ನಾನು ಸಿಗಲ್ಲ, ಒಂದು ತಾಯಿನ ನೀವು ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ ಅಂತ ಹೇಳಿ ಹೋಗಿರೋ ಈ ಒಂದು ಮಾತು, ಆಡಿರೋ ಈ ಒಂದು ಮಾತು ತಾಂಡವ್ ತಲೆಯಿಂದ ಹೋಗ್ತಾನೆ ಇಲ್ಲ.
ಈ ಕಡೆ ಕನ್ನಡಿ ಮುಂದೆ ನಿಂತ್ಲಿ, ಎಲ್ಲಿ ನಿಂತರು ಎಲ್ಲಿ ಕೂತ್ರು ಭಾಗ್ಯನೇ ಕಾಣಿಸ್ತಿದ್ದಾಳೆ. ಕನ್ನಡಿ ಮುಂದೆ ಕೋಪ ಮಾಡ್ಕೊಂಡು ನೋಡ್ತಿದ್ರೆ ಹಿಂದೆಯಿಂದ ಭಾಗ್ಯ ಕೇಕೆ ಯಾಕೆ ಏನಾಗ್ತಿದ್ದಾರೆ. ಚಿಟ್ಕಿ ಹೊಡೆದು ಇನ್ನು ಮುಂದೆ ನಿಮ್ದೇನು ನಡೆಯಲ್ಲ, ಇನ್ನೇನೇ ಇದ್ರು ನಂದೇ ಮಾತು ನಡೆಯೋದು, ನಂದೇ ನಡೆಯೋದು, ಇನ್ನೇನು ನಡೆಯತ್ತೆ ನಿಮ್ಮದು ಅಂತ ಹೇಳಿ ಕೇಕೆ ಹಾಕೊಂಡು ಜೋರಾಗಿ ನಗ್ತಿರೋ ಥರ ತಾಂಡವ್ಗೆ ಭಾಸವಾಗ್ತದೆ. ಕನ್ನಡಿಯಲ್ಲಿ ಕಾಣಿಸ್ತಿರೋ ಭಾಗ್ಯನ ನೋಡಿ ತಾಂಡವ್ಗೆ ಚುಟ್ಟಿಡ್ದಾಗ ಆಗ್ತದೆ. ಒಂದು ತಗೊಂಡಿದ್ದೆ ಗ್ಲಾಸ್ನ ಒಡೆದು ಪುಡಿ ಪುಡಿ ಮಾಡ್ತಿದ್ದಾರೆ ತಾಂಡವ್. ತಾಂಡವ್ ಒಂದು ರೀತಿ ಹುಚ್ಚಾಗ್ಬಿಟ್ರು ಅಂತಾನೆ ಹೇಳ್ಬಹುದು. ಈ ಕಡೆ ಭಾಗ್ಯ ಆಡಿದ ಯಾವ ಪುರುಷಾರ್ಥಕ್ಕೆ ಈ ಕೆಲಸ ಇಲ್ಲ. ಮಕ್ಕಳು ಮುಂದೆ ಕಳ್ಳ ಸುಳ್ಳ ಅಂತ ಅನ್ನಿಸ್ಕೋತಿದ್ದಾರಲ್ಲ, ಇದೆಲ್ಲ ಬೇಕಾ? ನನ್ನ ಗಂಡನ ಮರ್ಯಾದೆ ಉಳಿಸ್ಬೇಕು ಅಂತ ಇಷ್ಟೆಲ್ಲ ಮಾಡ್ತಾ ಇದ್ದೀನಿ, ಅದಕ್ಕೆ ನಿಮ್ಮ ಪ್ರಯತ್ನ ಕೂಡ ಬೇಕು. ಮಕ್ಕಳು ಮುಂದೆ ಹೀರೋ ಆಗಿ ಅಪ್ಪನ ಹೀರೋ ಆದರ್ಶ ಅನ್ಕೊಂಡಿದ್ರು, ಆದರೆ ಇಂಥ ಕೆಲಸ ಮಾಡಬೇಡಿ ಅಂತ ಹೇಳಿ ತನ್ನನ್ನೇ ಚುಚ್ಚಿ ಆಡಿದಂಥ ಮಾತುಗಳನ್ನ ಕೂಡ ತಾಂಡವಿಂದ ಸಹಿಸೋಕಾಗ್ತಿಲ್ಲ. ಈ ಕಡೆ ಮಲ್ಕೊಂಡ್ರು ನಿದ್ರೆ ಬರ್ತಿಲ್ಲ, ಕೂತ್ರು ನೆಮ್ಮದಿಯಾಗಿರೋಕಾಗ್ತಿಲ್ಲ. ಇದರಿಂದ ಫ್ರಸ್ಟ್ರೇಟ್ ಆಗಿದ್ದಾರೆ ತಾಂಡವ್. ನಂತರ ಈ ಕಡೆ ಗ್ಲಾಸನ್ನು ಹೊಡಿತಿದ್ದಾಗ ಎಲ್ಲರೂ ಕೂಡ ಅಲ್ಲಿ ಬರ್ತಾರೆ. ಏನಾಯಿತು, ಏನು ಏನು ಮಾಡ್ದೆ ತಾಂಡವ್, ಕನ್ನಡಿನ ಯಾಕೆ ಹೊಡೆದಾಕ್ತೆ ಅಂತ ಕೇಳ್ತಿದ್ದಾರೆ. ಏನ್ರಿ ಇದು, ಯಾಕೆ ಮಾಡ್ಕೊಂಡ್ರಿ ಅಂತ ಕೇಳ್ತಿದ್ದಾಳೆ ಭಾಗ್ಯ. ಕೈಯಲ್ಲೆಲ್ಲ ರಕ್ತ ಬರ್ತದೆ. ನನ್ನ ಮನೆ ನನ್ನ ಇಷ್ಟ, ಏನಾದರೂ ಹೊಡೆದಾಕ್ತೀನಿ, ಬೇಕು ಅಂದರೆ ಮನೆಯೇ ಹೊಡೆದಾಕ್ತೀನಿ, ಕೇಳೋಕೆ ನೀವು ಯಾರು? ಪಕ್ಕದ ಮನೆಯವರು ದನ ಥರ ಬರೋ ಅವಶ್ಯಕತೆ ಇಲ್ಲ, ಮನೆ ಪಾಲು ಮಾಡಿದ್ಮೇಲೆ ಮುಗೀತು, ಹೋಗ್ತಾ ಇರಿ ಇಲ್ಲಿಂದ ಅಂತ ಹೇಳ್ತಾರೆ. ಸರಿ ಆಯಿತು, ಕ್ಲೀನ್ ಮಾಡು ಭಾಗ್ಯ ಅಂತ ಸುನಂದವ್ರು ಹೇಳಿದ್ದಕ್ಕೆ ಬೇಕಾಗಿಲ್ಲ, ಚುಚ್ಚಿದ್ರೆ ಅವನಿಗೆ ಚುಚ್ಕೊಳ್ಳಿ, ಅಹಂಕಾರ ಕಡಿಮೆ ಆಗಲಿ, ಯಾವುದೇ ಕಾರಣಕ್ಕೂ ಕ್ಲೀನ್ ಮಾಡಬೇಡ ಭಾಗ್ಯ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ರೆ ಎಷ್ಟು ದಿನ ನಿಮ್ಮ ಸೊಸೆ ನೋಡ್ಕೋತಾಳೆ ಅಂತ ನೋಡ್ತೀನಿ, ನನ್ನ ಹತ್ರ ನೀವು ಬರಲೇಬೇಕು, ಆ ರೀತಿ ಮಾಡೇ ಮಾಡ್ತೀನಿ ಭಾಗ್ಯ, ನಿನ್ನ ಕೊಬ್ಬನ್ನು ಕಡಿಮೆ ಮಾಡ್ತೀನಿ, ನೋಡ್ತಾರು ಏನು ಮಾಡ್ತೀನಿ, ಇಷ್ಟೆಲ್ಲ ಮಾಡಿದೆ ಅಲ್ವ ನೀನು ಅಂತ ಹೇಳಿ ಏನೋ ದೊಡ್ಡದಾಗಿ ಪ್ಲ್ಯಾನ್ ಮಾಡ್ತಿದ್ದಾರೆ ತಾಂಡವ್. ಏನಪ್ಪ ಅದು, ಹಾಗಿದ್ರೆ ಶ್ರೇಷ್ಠ ಜೊತೆ ಮದುವೆ ಆಗೋದೆ ಸರಿ, ಅವಳಿಗೆ ಡಿವೋರ್ಸ್ ನೋಟಿಸ್ ಕಳಿಸೋದೇ ಸರಿ ಅಂತ ಯಾವ ಡಿಸಿಷನ್ ತಗೋತಿದ್ದಾರೆ ತಾಂಡವ್ ತಿಳ್ಕೊಬೇಕು ಅಂದರೆ ಮುಂದಿನ ವಿಜು.